Welcome back guys. ಇವತ್ತು ಬರ್ಲಿನ್ ಬರ್ಲಿನಲ್ಲಿ ಒಂದಿನ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಇವಾಗ ಸದ್ಯಕ್ಕೆ ನಾವೊಂದು ಟೂರಿಸ್ಟ್ ಸ್ಪಾಟಲ್ಲಿ ಇದ್ದೀವಿ. ಆ ಟೂರಿಸ್ಟ್ ಸ್ಪಾಟ್ ಬಗ್ಗೆ ಅಷ್ಟು ಡೀಟೇಲ್ಸ್ ನಮಗೆ ಗೊತ್ತಿಲ್ಲ, ಬಟ್ ಇಲ್ಲೊಂದು ಟೂರಿಸ್ಟ್ ಸ್ಪಾಟ್ ಇದೆ. ಅದಾದಮೇಲೆ ಗೌರ್ಮೆಂಟ್ ಬಿಲ್ಡಿಂಗ್ಸು. ಇಲ್ಲಿಂದ ನಾವು ಫಸ್ಟ್ ನಾನು ಎಲ್ಲಿ ಹೋಟ್ಲಲ್ಲಿ ಉಳಿದಿದ್ದೆ ಆ ಹೋಟ್ಲಿಗೆ ಹೋಗೋಣ ಅಂತ ಪ್ಲಾನು. ಅದಕ್ಕೆ ಮುಂಚೆ ಈ ರೋಡಲ್ಲಿ ಹೋಗ್ತಾ ಇದ್ವಿ. ಸೊ ಇಲ್ಲೊಂದು ಹಂಗೆ ವಿಸಿಟ್ ಮಾಡ್ಬಿಟ್ಟು ಹೋಗೋಣ ಅಂತ ಹೋಗ್ತಾ ಇದ್ವಿ. ಬನ್ನಿ ನೋಡೋಣ ಏನೇನಿದೆ ಅಂತ. ನನಗೂ ಗೊತ್ತಿಲ್ಲ, ನಾನು ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಅದಕ್ಕೂ ಅದಾದ್ಮೇಲೆ ಚಾರ್ಲಿ ಚೆಕ್ ಪಾಯಿಂಟ್ ಅಂತ ಒಂದಿದೆ, ಅದ್ರ ಬಗ್ಗೆ ಸ್ವಲ್ಪ ಐಡಿಯಾ ಇದೆ. ಅಲ್ಲಿಗೆ ಹೋಗ್ಬಿಟ್ಟು ಅದಾದ್ಮೇಲೆ ಹೋಟ್ಲಿಗೆ ಹೋಗೋಣ. ನೋಡಿ, ಇದೆ ಇದು ಟೂರಿಸ್ಟ್ ಸ್ಪಾಟ್ ಅಲ್ಲ, ಏನೋ ಇದೆ ಇಲ್ಲಿ. ಒಂದು ಸೆಕೆಂಡ್ ಅಲ್ಲೆಲ್ಲ ಹಾಕಿದ್ದಾರೆ ಬೋರ್ಡಲ್ಲಿ, ಓದ್ಕೊಂಡು ಹೋಗೋಣ ಏನೇನಿದೆ ಅಂತ. ಇಲ್ಲಿ ಜಾಸ್ತಿ ನಾಜಿಸ್ ಪಕ್ಷ, ಡಿಕ್ಟೇಟರ್ಶಿಪ್ ಬಗ್ಗೆ, ಅಂದರೆ ಬೇಸಿಕಲಿ ಬರ್ಲಿನ್ ಬಗ್ಗೆ, ಬರ್ಲಿನ್ ಹೆಂಗೆ ಪೊಲಿಟಿಕಲ್ ಸೆಂಟ್ರಲ್ ಆಗಿದೆ ಜರ್ಮನಿಯಲ್ಲಿ ಅನ್ನೋದನ್ನ ಹಾಕಿದ್ದಾರೆ. ಅದೇ ಡೀಟೇಲ್ಸ್ ಇದೆ ಎಲ್ಲ ಕಡೆ, ಹೆಂಗೆ ಹೆಂಗೆ ನಡೀತು ಅಂತ. ನಾಜಿಸ್ ಅವ್ರ ಫೆಸ್ಟಿವಲ್ಸು ಮತ್ತು ಅವ್ರದ್ದು ಪಬ್ಲಿಕ್ ಹಾಲಿಡೇಸ್ ಹೆಂಗಿತ್ತು ಅಂತ ಆ ಡೇಟನ್ನು ಪುಲ್ ಮಾಡಿದ್ರೆ ಏನಕ್ಕೆ ರಜಾ ಕೊಡ್ತಾ ಇರೋ ಅನ್ನೋದು ಹಾಕಿದ್ದಾರೆ. ಸ್ಟೀವ್ ಸಂಡೇ ಅಂತೆ,
ಕ್ರಿಸ್ಮಸ್
ಕ್ರಿಸ್ಮಸ್ಗೂ ಒಂದು ರಜಾ, twenty four to twenty sixth December. ಚೆನ್ನಾಗಿದೆ ಈ ಥರ.
ಜಾನಲ್ಲಿ
ಈ ಒಲಿಂಪಿಕ್ ಗೇಮ್ಸ್, ಸಮ್ಮರ್ ಒಲಿಂಪಿಕ್ಸಲ್ಲಿ ಹಿಟ್ಲರ್ ಹೋಗಿ ಮಧ್ಯಕ್ಕೆ ನಿಲ್ಸಿದ್ರು ಗೇಮ್ ಅನ್ನೋದಿದೆ. ಒಂದ್ಸತಿ ಸ್ಟೇಡಿಯಮ್ಗೆ ಹೋಗ್ಬೇಕು, ಅದು ಹೋಗಿದ್ನ ಒಂದು ವಿಡಿಯೋ ಮಾಡ್ತೀನಿ. War time in Berlin.
ಕಾಣಿಸ್ತಾ.
If war is lost, the nation will be lost. Adolf Hitler ಹೇಳಿರೋದು. ಸೊ ಇಷ್ಟೊತ್ತು ನೋಡಿದ್ದು ನಾವು Berlin nineteen thirty three to nineteen forty five, Hitler ಸಾಯೋ ತನಕ. ಇದೇ ಸ್ಪಾಟಲ್ಲಿ ಇವಾಗ ನಡ್ಕೊಂಡ್ ಬಂದಿದ್ದು ನಾವು. ಇಲ್ಲಿಂದ ಇವಾಗ ಸ್ಟ್ರೈಟ್ ಈ ಕಡೆ ಹೋಗ್ತೀವಿ. ಚಾರ್ಲಿ ಚೆಕ್ ಪಾಯಿಂಟ್ ಅಂತ ಒಂದು ಸ್ಪಾಟ್ ಇದೆ, ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಬನ್ನಿ ನೋಡೋಣ, ಅದು ಇಲ್ಲೇ ಇರೋದು ಈ ರೋಡಲ್ಲೇ. ಇದು ಇನ್ನೊಂದು ಇಂಪಾರ್ಟೆಂಟು ಸೈಟ್ ಸೀಯಿಂಗ್ ಇಲ್ಲಿ ಬರ್ಲಿನಲ್ಲಿ, U S army check point ಅಂತ, ಚಾರ್ಲಿ ಚೆಕ್ ಪಾಯಿಂಟ್ ಅಂತಾರೆ. ಆ್ಯಕ್ಚುಲಿ ಚಾರ್ಲಿ ಅನ್ನೋ ಒಬ್ಬ ಸೋಲ್ಜರ್ ಬಂದು ಇಲ್ಲಿ ನಿಂತಿದ್ರು. ಇದು ಚೆಕ್ ಪಾಯಿಂಟ್ ಇತ್ತಂತೆ. ಇಲ್ಲಿ ಯು ಎಸ್ ಅವ್ರು ಇರ್ತಿದ್ರು, ಈ ಕಡೆ ಸೋವಿಯತ್ ಯೂನಿಯನ್ ಅವ್ರು ಬರ್ತಾ ಇದ್ರು. ಅವರಿಬ್ರು ಮಧ್ಯೆ ಇಲ್ಲೇ ಇರ್ತಿದ್ರು ಅಂತ. ಆತನೇ ಚಾರ್ಲಿ. ಇದು ವರ್ಲ್ಡ್ ವಾರ್ ಆದ್ಮೇಲೆ ಇಲ್ಲಿ ಈ ತರ ಒಂದು ಗೇಟ್ ಮಾಡಿದ್ರು. ಅದು ಪಿಕ್ಚರ್ ಇಲ್ಲಿದೆ ನೋಡಿ, ಈ ತರ ಮಾಡ್ಕೊಂಡಿರ್ತಿದ್ರು. ಆ ನೈಸ್ ಅಲ್ಲ, ಹಿಸ್ಟ್ರಿ, ಭಯಾನಕ ಹಿಸ್ಟ್ರಿ. ಇಲ್ಲಿ ನೋಡಿ ಹಾಕಿದ್ದಾರೆ, "You are leaving American sector" ಅಂತೆ. ಇದು ಅಮೇರಿಕಾದವ್ರು ಅಕ್ವೈರ್ ಮಾಡಿದ್ದು. ಆ ಕಡೆ ಹೋದ್ರೆ ರಷ್ಯಾದವರು ಅಂತ, ಸೋವಿಯತ್ ಯೂನಿಯನ್. ಅವರಿಬ್ಬರೇ ಅಲ್ವಾ ಬರ್ಲಿನಲ್ಲಿ ಅಡ್ಡ ಹಾಕಿದ್ದು, ಈಸ್ಟ್ ಬರ್ಲಿನ್ ಮತ್ತು ವೆಸ್ಟ್ ಬರ್ಲಿನ್ ಅನ್ನೋದು. ಜಾಸ್ತಿ ಅದ್ರ ಬಗ್ಗೆ ಹೇಳಿ ತಲೆ ತಿನ್ನಲ್ಲ. ನೀವು ಹಿಸ್ಟ್ರಿ ನೋಡ್ಬೋದು. ಆ್ಯಕ್ಚುಲಿ ಕೋಲ್ಡ್ ವಾರ್ ಅನ್ನೋದ್ರಲ್ಲಿ ಇದೆಲ್ಲ ಮೆನ್ಷನ್ ಆಗಿದೆ. ಒಂದ್ಸತಿ ಗೂಗಲ್ ಮಾಡಿದ್ರೆ ಸಿಕ್ಕಾಪಟ್ಟೆ ಈಸಿ ಇದ್ರ ಬಗ್ಗೆ ವಿಚಾರ ತಿಳ್ಕೊಳಕ್ಕೆ. ಇಂಟ್ರೆಸ್ಟ್ ಇದ್ದರೆ ಓದಿ ಒಂದ್ಸಲ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಬನ್ನಿ, ಇವಾಗ ಸೀದಾ ಬ್ರೆಂಡನ್ ಬರ್ಗರ್ ಟೋರ್ ಹತ್ರ ಹೋಗೋಣ. ಆ ಗೇಟ್ ಇದೆಯಲ್ಲ, ಈಸ್ಟ್ ಬರ್ಲಿನ್ ಮತ್ತು ವೆಸ್ಟ್ ಬರ್ಲಿನ ಡಿವೈಡ್ ಮಾಡಿದ್ರು, ಅದ್ರ ಹತ್ರ ಹೋಗೋಣ. ಚೆನ್ನಾಗಿದೆ, ಅಲ್ಲೂ ಒಂದಷ್ಟು ಹಿಸ್ಟ್ರಿ ಇದೆ. ಅಲ್ಲಿಗೆ ಹೋಗಿ ಅದಾದ ಮೇಲೆ ನಾನು ಎಲ್ಲೆಲ್ಲಿದ್ದೆ, ಏನೇನಾಯಿತು ಅನ್ನೋದನ್ನ ತೋರಿಸ್ತೀನಿ. ಪ್ರಾಬಬ್ಲಿ ಈ ವಿಡಿಯೋ ಎರಡು ಪಾರ್ಟಲ್ಲಿ ಇರುತ್ತೆ, ಒಂದೇ ಪಾರ್ಟಲ್ಲಿ ಮಾಡೋಕ್ಕಾಗಲ್ಲ. ಸೊ ಎರಡು ಪಾರ್ಟಲ್ಲಿ ತೋರಿಸ್ತೀನಿ. ಇದಿಷ್ಟು ಬರ್ಲಿನ್ ಮೇನ್ ಪಾಯಿಂಟ್ಸ್ ನನಗೆ ಗೊತ್ತಿರೋ ಪ್ರಕಾರ. ಅದು ಅದು ಬಿಟ್ಟರೆ ನನಗೆ ಗೊತ್ತಿಲ್ಲ, ಬೇಜಾನ್ ಇರ್ಬೋದು, ಬಟ್ ನನಗೆ ಗೊತ್ತಿಲ್ಲ ಅಷ್ಟೇ. ನಾನು ನೋಡಿರೋದನ್ನ ತೋರಿಸ್ತಾ ಇದ್ದೀನಿ. ಬನ್ನಿ ಹೋಗೋಣ ಇವಾಗ ಸ್ಟ್ರೈಟ್ ಬ್ರಾಂಡನ್ಬರ್ಗರ್ ಟೋರ್ಗೆ. You to ನಾವು ಓಡಾಡ್ತೀವಲ್ವ, ಅದೇ ಟ್ರ್ಯಾಮ್ ಇದು. ಇಷ್ಟೊತ್ತಿಗೆ ಆಲ್ರೆಡಿ ನೀವು ನ್ಯೂ ಇಯರ್ ವಿಡಿಯೋ ನೋಡಿರ್ತೀರಾ. ಬ್ರೆಂಡನ್ ಬರ್ಗರ್ ಟೋರ್ ಮುಂದೆ ಫೈರ್ ವರ್ಕ್ ಎಲ್ಲ ಆಯ್ತಲ್ಲ, ಅಲ್ಲಿಗೆ ಇವಾಗ ಬೆಳಗಿನ ಜಾವ ಹೋಗ್ತಾ ಇದೀವಿ. ಬನ್ನಿ ತೋರಿಸ್ತೀನಿ ಹೆಂಗಿರುತ್ತೆ ಅಲ್ಲಿ ಅಂತ. ಇಲ್ಲೇ ಅವತ್ತೆಲ್ಲ ರಾತ್ರಿ ಪಟಾಕಿ ಹೊಡೆದಿದ್ದು. ಹೆಂಗಿದೆ ನೋಡಿ ಸ್ಟ್ರೀಟು. ಅವತ್ತು ರಾತ್ರಿ ಕಂಡಿಡಿಯೋಕೆ ಆಗ್ತಾ ಇರ್ಲಿಲ್ಲ.
ಓ, ನಾವ್ ಅಲ್ಲಿ ಹೋಗಿದ್ವಿ ಅಲ್ವಾ, ಅಲ್ಲಿಂದ ನಡ್ಕೊಂಡ್ ಬಂದ್ವಿ.
ಹಾ, ಅಲ್ಲಿಂದ ನಡ್ಕೊಂಬಂದಿದ್ದು. ಅಲ್ಲಿಂದ ಬಂದು ಇಲ್ಲೇ ಎಲ್ಲೋ ನಿಂತಿದ್ವಿ ನಾವು. ಇಲ್ಲೇ ಎಲ್ಲೋ ಈ ರೋಡಲ್ಲೇ ಎಲ್ಲೋ ನಿಂತಿದ್ವಿ.
ಕಂಡುಹಿಡಿಯಕ್ಕೆ ಆಗ್ತಾ ಇಲ್ಲ.
ಸ್ಟಾರ್ಟಿಂಗಲ್ಲಿ ಬಂದಾಗ ಈ ಬಸ್ನೆಲ್ಲ ಫ್ರೀ ಅನ್ಕೊಂಡು ನಾನು ಹತ್ಬಿಟ್ಟಿದೆ. ಆಪ್ ಆನ್ ಆಫ್ ಆಫ್ ಅಂದ್ರೆ ಏನು, ಹತ್ರಿ ಇಳೀರಿ ಅಂತ. ನನ್ಗೇನ್ ಗೊತ್ತು ಕಾಸು ಕೊಡ್ಬೇಕು ಅಂತ. ಸೀದಾ ಹತ್ಕೊಂಡು ಹೋಗ್ಬಿಟ್ಟಿದೆ. ಅದರಲ್ಲಿ ಯಾರು ಚೆಕ್ಕಿಂಗ್ ಇರ್ಲಿಲ್ಲ. ಬಟ್ ನಂಗೆ ಅದು ಗೊತ್ತಾಗಿದ್ದೇನು ಕಾಸು ಕೊಡ್ಬೇಕು ಅಂತ ಸುಮಾರು ದಿನ ಆದ್ಮೇಲೆ. ನಾನು ಸರ್ಕಸ್ ಕೇಳ್ಬೇಡ್ರಿ ಇಲ್ಲಿ. ಉಕ್ರೇನಲ್ಲಿ ನಡೀತಾ ಇರೋ ವಾರು ಅಲ್ಲಿ ಹೆಂಗ್ ಹೆಂಗ್ ನಡೀತಾ ಇದೆ, ಯಾವ ತರ ಸತ್ತವ್ರೆ ಅನ್ನೋದನ್ನೆಲ್ಲ ಫೋಟೋ ಹಾಕೋರೆ ನೋಡು.
Terror Russia war Ukraine.
ಇದೇ ಬ್ರೆಂಡನ್ ಬರ್ಗರ್ ಟೋರ್. ಇದು ಗೇಟ್ ತರ. ಇಲ್ಲಿ ಏನಕ್ಕೆ ಹಿಸ್ಟ್ರಿ ಅಂತಂದ್ರೆ, ಇಲ್ಲಿ ದೊಡ್ಡದೊಂದು ವಾಲ್ ಇತ್ತು, ಈಸ್ಟ್ ಬರ್ಲಿನ್ ಮತ್ತೆ ವೆಸ್ಟ್ ಬರ್ಲಿನ ಡಿವೈಡ್ ಮಾಡೋ ಅಂಥದ್ದು. ಸೊ ಅದಕ್ಕೆ ಇದರಲ್ಲಿ ಹಿಸ್ಟ್ರಿ ಇದೆ ಅಂತೇಳಿ ಎಷ್ಟು ಫೇಮಸ್. ಅದ್ರ ಒಳಗೆ ಹೋಗ್ಬೋದೋ ಇಲ್ವೋ ಅನ್ನೋದು ಗೊತ್ತಿಲ್ಲ ನನಗೆ. ಬಟ್ ನಮ್ಮ ಮನೆ ಇರೋದು ಆ ಕಡೆ. ಆ ಗರುಡ ಇದೆ ಅಲ್ಲೊಂದು, ಆ ಕಡೆ ಇರೋದು ನಮ್ಮ ಮನೆ. ಇಲ್ಲೆಲ್ಲ ಎಂಬಸಿಗಳಿದೆ. ಇಲ್ಲಿ ನೋಡಿ, ಇಲ್ಲಿ ಇದು ಫ್ರಾನ್ಸು, ನಮ್ಮ ಇಂಡಿಯಾ ಇಲ್ಲಿ ಹಿಂದೆ.
ಎಲ್ಲ
ತಿರಂಗ. ಏಯ್, ಅದೆಲ್ಲ ಅನ್ಸುತ್ತೆ, ಅದು ಧರ್ಮಚಕ್ರನೇ ಇಲ್ಲ ಅಲ್ಲಿ. ಆ ಕೆಳಗಡೆ. ಹಾ, ಇವಾಗ ಇಲ್ಲೊಂದ್ ಎರಡು ಪಿಕ್ಚರ್ ತಗೊಂಡು ಸೀದಾ ಈ ರೋಡಲ್ಲಿ ನಡ್ಕೊಂಡು ಹೋಗ್ತೀವಿ. ಅಲ್ಲಿ ಒಂದು ಕ್ಯಾಥೆಡ್ರಲ್ ಇದೆ ಬರ್ಲಿಂದು, ಸಿಕ್ಕಾಪಟ್ಟೆ ದೊಡ್ಡದು, ಫೇಮಸ್. ಆದ್ರೆ ಒಳಗೋಗೋದು ಟೈಮ್ ಇದ್ರೆ, ಇಲ್ಲ ಅಂದ್ರೆ ನೋಡ್ಕೊಂಡು ಹಂಗೆ ಪಾಸ್ ಆನ್ ಆಗೋದು. ಇಲ್ಲಿಂದ ಅಲೆಕ್ಸಾಂಡರ್ ಪ್ಲಾಚ್, ಅಲ್ಲಿಂದ ಸೀದಾ ನನ್ನ ಲೈಫ್ಗೆ ಎಂಟ್ರಿ. ಬನ್ನಿ ಹೋಗೋಣ. ಇದೇ ಬ್ರೆಂಡನ್ಬರ್ಗರ್ ಟೋರ್ ಗೇಟ್ ಡಿವೈಡ್ ಮಾಡಿತ್ತು ಬರ್ಲಿನ್, ಈಸ್ಟ್ ಬರ್ಲಿನ್ ವೆಸ್ಟ್ ಬರ್ಲಿನ್ ಅಂತ. ದೊಡ್ಡ ಒಂದು ಏನಂತಾರೆ ವಿಚಾರನೇ ಇದೆ ಅದರಿಂದ. ಸೊ ಫ್ರೀ ಇದ್ರೆ ಓದಿ ನೋಡಿ. ಇದೇ ಬಿಲ್ಡಿಂಗು, ಇದ್ರೊಳಗೆ ಆ ಥರ ಎಲ್ಲ ನೆನಪಿಗೋಸ್ಕರ ಕಟ್ಟಿದ್ದಾರೆ, ಮೆಮೋರಿಯಲ್ ಥರ. ಇದು ಇನ್ನೂ ಒಂದು ಇಂಪಾರ್ಟೆಂಟ್ ಸ್ಪಾಟ್ ಬರ್ಲಿನಲ್ಲಿ, ಬರ್ಲಿನ್ ಕ್ಯಾಥೆಡ್ರಲ್ ಅಂತ ಕರೀತಾರೆ. ದೊಡ್ಡ ಚರ್ಚು. ನಮ್ಮ ಕೊಲೋನ್ಗೆ ಹೋಗಿದ್ವಲ್ಲ, ಕೊಲೋನ್ ಥರನೇ ಇದು ಒಂದು ದೊಡ್ಡ ಚರ್ಚ್ ಬರ್ಲಿನಲ್ಲಿ. ಸೂಪರ್ ಆಗಿದೆ ಒಳಗೆಲ್ಲ. ಬಟ್ ಇವತ್ತು ಕ್ಲೋಸ್ ಆಗಿದೆ ಅದು, ಒಳಗಡೆ ಎಂಟ್ರೆನ್ಸ್ ಇಲ್ಲ, ಇಲ್ಲಾಂದರೆ ಹೋಗಿರ್ಬೋದಾಯ್ತು. ಸೊ ಏನಂದರೆ ಈ ರೋಡ್ ಫುಲ್ಲು ಸ್ಟ್ರೈಟ್ ಹೋದರೆ ಅದೇ ಬ್ರೆಂಡನ್ಬರ್ಗರ್ ಟೂರ್ ಅಲ್ಲಿರೋದು. ಅಲ್ಲಿಂದ ಸ್ಟ್ರೈಟ್ ಬಂದರೆ ಕ್ಯಾಥೆಡ್ರಲ್. ಒಂದು ರೋಡ್ ಫುಲ್ಲು ಅದು ಅಲೆಕ್ಸಾಂಡರ್ದು T V tower. Thank guys, ಇಷ್ಟು ಬರ್ಲಿನ್ ಬಗ್ಗೆ. ಕ್ಯಾಥೆಡ್ರಲ್ ಹತ್ರ ಎಂಡ್ ಮಾಡ್ತೀನಿ. ಇಲ್ಲಿಂದ ನಾನು ಏನೇನು ಮಾಡಿದೆ ಫಸ್ಟ್ ದಿನದಿಂದ ಅನ್ನೋದನ್ನ ನೆಕ್ಸ್ಟ್ ಪಾರ್ಟಲ್ಲಿ ಹಾಕ್ತೀನಿ. ಅದು ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನಾನು ಸರ್ಕಸ್ ಬಗ್ಗೆ ಎಲ್ಲ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ, ಮಿಸ್ ಮಾಡ್ದಲೆ. ಆಮೇಲೆ ನಾನು ಬಂದು ಇಲ್ಲಿ ಎಲ್ಲೆಲ್ಲಿದ್ದೆ, ಏನೇನು ಮಾಡಿದೆ, ಎಲ್ಲೆಲ್ಲಿ ಏನೇನು ಶಾಪಿಂಗ್ ಮಾಡ್ತಾ ಇದ್ದೆ ಅನ್ನೋದನ್ನೆಲ್ಲ ಆ ವೀಡಿಯೋಲಿ ತೋರಿಸ್ತೀನಿ. ಸೊ ನೆಕ್ಸ್ಟ್ ವೀಡಿಯೋ ಸಿಗೋಣ, ಅಲ್ಲಿವರೆಗೂ.